ಕರ್ನಾಟಕ ಇಡೀ ರಾಷ್ಟ್ರ ನಮ್ಮ ತುಂಗಭದ್ರಾ ಕೆಲಸದ ಬಗ್ಗೆ ನೋಡ್ತಾ ಇದ್ರು. ಎಲ್ಲ ನಮ್ಮ ವಿರೋಧ ಪಕ್ಷದವರು ಟೀಕೆ ಮಾಡಿ ರಾಜಕೀಯ ಮಾಡ್ತಾ ಇದ್ರು. ಇಡೀ ರಾಷ್ಟ್ರದಲ್ಲಿರುವಂತ ಎಲ್ಲ ಡ್ಯಾಮ್ ಸಂಬಂಧಪಟ್ಟಂತೆ ಯಾವ ರೀತಿ ಈ ಕೆಲಸನ ನಿರ್ವಹಣೆ ಮಾಡ್ತಾರೆ ಅಂತೇಳಿ ಎಲ್ಲ ಗಮನಿಸ್ತಾ ಇದ್ರು. ನಾವು ಟ್ವೆಂಟಿ ಫೋರ್ ಅವರ್ಸ್ ಒಂದು ನಿಮಿಷ ಕೂಡ ನಮ್ಮ ಅಧಿಕಾರಿಗಳು, ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟ್ರು, ಎಂ ಎಲ್ ಎಗಳು ಯಾರು ಮಲಗಲಿಲ್ಲ. ಎಲ್ಲ ನಾವು ಸಂಬಂಧಪಟ್ಟಂತ ನಾಯ್ಡು ಅವ್ರಿಗೆ, ಜೆ ಎಸ್ ಡಬ್ಲ್ಯೂ ಅವ್ರಿಗೆ, ಬೇರೆ ಬೇರೆ ಕಂಪನಿಯವರು ಎಲ್ಲ ಕೆಲವರು ಯಾರು ಇದ್ರು ಅವರೆಲ್ಲ ಸಂಪರ್ಕ ಮಾಡ್ದೋ. ಮಿಕ್ಕಿದ ಕಂಪನಿ ಹೆಸರೇನು? ನಾರಾಯಣ್ ಇಂಜಿನಿಯರಿಂಗು, ಜಿಂದಾಲು ಮತ್ತು ಇನ್ನೊಂದು Hindustan.
Hindustan Hindustan engineering.
ಮೂರ್ ಜನ ಕೂಡ ಪಾಪ ಕೆಲಸ ಮಾಡಿ ಎಲ್ಲ ನಮ್ಗೆ ಮಾಡಿ ವಿತ್ ಇನ್ ಫೋರ್ ಡೇಸ್ ತಂದ್ರು. ನಮ್ಮ ಅದೃಷ್ಟಕ್ಕೆ ಡಿಸೈನ್ ಎಲ್ಲ ಕಂಪ್ಲೀಟ್ ನಮ್ಮ ಹತ್ರನೇ ಇತ್ತು. ದೋ ಸೆಂಟ್ರಲ್ ಗವರ್ಮೆಂಟ್ ಬೇರೆ ಬೇರೆ ಸ್ಟೇಟ್ ಎಲ್ಲ ಸೇರಿ ಅದನ್ನ ಮ್ಯಾನೇಜ್ಮೆಂಟ್ ಮಾಡಿದ್ರು ಕೂಡ ನಾವು ಅದನ್ನು ಜವಾಬ್ದಾರಿ ತೆಗೆದುಕೊಂಡು ಎಲ್ಲರೂ ಸಹಕಾರ ಕೊಟ್ಟರು. ಬಹಳ ಯಶಸ್ವಿಯಾಗಿ ಈಗ ಪ್ಲೇನಲ್ಲೂ ನೋಡ್ಕೊಂಡು ಬಂದು ನೀರೆಲ್ಲ ತುಂಬ್ತಾ ಇದೆ. ಸೊ ಇದೊಂದು ದೇವರ ಆಶೀರ್ವಾದ, ದೇವರ ಆಶೀರ್ವಾದದಿಂದ, ಜನರ ಆಶೀರ್ವಾದದಿಂದ ರೈತರನ್ನು ನಾವು ಬದುಕಿಸಿದ್ದೇವೆ. ತುಂಬಿದ ತಕ್ಷಣ ತಿರ್ಗಾ ಬಂದು ನಾವು ಅದಕ್ಕೆ ಯಾವ ರೀತಿ ಗೌರವ ಸಲ್ಲಿಸಬೇಕು, ಆ ತಾಯಿಗೆ, ಗಂಗಾ ತಾಯಿಗೆ ಬಂದು ಪೂಜೆ ಮಾಡಿ ಯಾರು ನಮಗೆ ಸಹಕಾರ ಕೊಟ್ಟಿದ್ದಾರೆ ಅವ್ರಿಗೆಲ್ಲ ಸನ್ಮಾನ ಕೂಡ ಮಾಡಿ ನಾವು ಹೋಗ್ತೇವೆ. ಜೊತೆಗೆ ಸೆಂಟ್ರಲ್ ಗೌರ್ಮೆಂಟ್ ನಮ್ಮ ಡ್ಯಾಮ್ ಸೇಫ್ಟಿ ವಿಚಾರದಲ್ಲಿ ಕೆಲವು ಅಧಿಕಾರಿಗಳನ್ನ ಎಲ್ಲ ಡ್ಯಾಮ್ಗಳನ್ನ ಪರಿಶೀಲನೆ ಮಾಡಲಿಕ್ಕೆ ಒಂದು ಅವಕಾಶ ಇದೆ. ಒಂದು ಕಮಿಟಿ ಕೂಡ ಸಬ್ಮಿಟ್ ಮಾಡಿದೀವಿ. ಈಗಾಗಲೇ ಪ್ರವಾಸ ಮಾಡ್ತದೆ ಎಲ್ಲ ಟೆಕ್ನಿಕಲ್ ಎಕ್ಸ್ಪರ್ಟ್ಸ್ ಎಲ್ಲ ಇಡೀ ರಾಜ್ಯದಲ್ಲಿರುವಂತಹ ನಮ್ಮ ಎಲ್ಲ ಡ್ಯಾಮ್ಗಳಿಗೂ ಅವ್ರು ಭೇಟಿ ಕೊಟ್ಟು ಅದನ್ನ ಏನು ಡ್ಯಾಮ್ ಸೇಫ್ಟಿ ವಿಚಾರದಲ್ಲಿ ಏನೆಲ್ಲ ಕ್ರಮ ಕೈಗೊಳ್ಳಬೇಕು ಅದ್ರ ಬಗ್ಗೆ ನಾವು ಗಮನಿಸ್ತೇವೆ. ಇದು ಅವರ ಏನು ಟೀಕೆಗಳು ಸತ್ತೋಯ್ತು, ನಮ್ಮ ಕೆಲಸಗಳು ಉಳಿತದೆ, ಅಷ್ಟು ಮಾತ್ರ ನಾನು ಹೇಳ್ತೀನಿ. ಯಾರೇ ಹೇಳಿದ್ದೆ ನಾನು, ಟೀಕೆ ಸಾಯ್ತವೆ, ನಮ್ಮ ಕೆಲಸಗಳು ಉಳಿತವೆ ಅಂತ. ಹಂಗೆ ಟೀಕೆಗಳೆಲ್ಲ ಸತ್ತೋಯ್ತು, ನಮ್ಮ ಕೆಲಸಗಳೆಲ್ಲ ಉಳ್ಕೊಂಡಿದೆ.
ಆಯುಷ್ ಆಯುಷ್ಯ ಕಡಿಮೆ ಆಗಿದೆ ಅಂತ, ಆಯುಷ್ಯ ಕಡಿಮೆ ಆಗ್ತಾ ಇದೆ.
ಯಾವ ಆಯುಷು ಇಲ್ಲ. ಅದು ಪ್ರಾರಂಭದಲ್ಲೇ ನಮ್ಮ ಎಂ ಬಿ ಪಾಟೀಲ್ ಅವರು ಹೇಳ್ತಾ ಇದ್ರು, ಒಂದು ರಿಪೋರ್ಟ್ ಇತ್ತು ಅಂತ ಅಂದ್ಬಿಟ್ಟು. ಆವತ್ತೇ ಅರ್ಧ ಟಿ ಎಂ ಸಿ ಪ್ರತಿ ವರ್ಷನೂ ಅದು ಇದು ತುಂಬುತ್ತದೆ, ಉರುಳು ತುಂಬುತ್ತದೆ ಅನ್ನೋದು ಮೊದಲೇ ಒಂದು ಸ್ಟಾರ್ಟಿಂಗ್ ಅಲ್ಲೇ ಒಂದು ರಿಪೋರ್ಟ್ ಇತ್ತು. ಅದಕ್ಕೆ ನೆಕ್ಸ್ಟ್ ಆಲ್ಟರ್ನೇಟಿವ್ ನಾವು ಬಜೆಟ್ ಅಲ್ಲಿ ನಾವು ಸೇರಿಸಿದ್ದೀವಿ. ಇದಾದ ಮೇಲೆ ನಾನು ಅದೆಲ್ಲ ಪ್ರವಾಸ ಮಾಡಿಬಿಟ್ಟು ಅದಕ್ಕೆ ಆಲ್ಟರ್ನೇಟಿವ್ ನೀರನ್ನ ನವಲಿ ಡ್ಯಾಮ್ ವಿಚಾರದಲ್ಲಿ ಏನ್ ಚರ್ಚೆ ಮಾಡಬೇಕು ಆ ಕೆಲಸನ ನಾವು ಮಾಡ್ತೇವೆ.
ನವಲಿ ಜಲಾಶಯ.
ಸರ್, ಅದ್ರ ಆಯುಷ್ಯ ಕೇವಲ ಮೂವತ್ತು ವರ್ಷ ಮಾತ್ರ ಅಂತ ಇರ್ತಕ್ಕಂಥ ಸರ್.
ಗೇಟ್ ಕ್ರಸ್ಟ್ ಗೇಟ್ಗಳನ್ನ ಕಣ್ಣಯ್ಯನವರು ಚೇಂಜ್ ಮಾಡ್ಬೇಕಂತ ಹೇಳಿದ್ರು.
ಎಲ್ಲ
ಗೇಟ್ಗಳನ್ನ ನಲವತ್ತೈದು ವರ್ಷಕ್ಕೆ ಚೇಂಜ್ ಮಾಡ್ಬೇಕಿತ್ತು. ನಾವು ರಿಪೋರ್ಟ್ ಕೊಟ್ಟರು ಕೂಡ ಟಿ ಬಿ ಬೋರ್ಡ್ ಒಪ್ಪಿರ್ಲಿಲ್ಲ, ಸರ್ಕಾರದವ್ರು ದುಡ್ಡು ಕೊಟ್ಟಿಲ್ಲ.
ಈಗ ನಾವು ಹೇಳ್ತಾ ಇದ್ದೀರಲ್ಲ, ಈಗ ನಾನು ಅದಕ್ಕೆ ನಾನು ಏನ್ ಹೇಳಿದ್ದು, ಡ್ಯಾಮ್ ಸೇಫ್ಟಿ ವಿಚಾರದಲ್ಲಿ ಒಂದು ಕಮಿಟಿ ಒಬ್ರು ಹೇಳಿದ್ ಮುಖ್ಯ ಹೇಳಿದ್ದಾರೆ ಪಾಪ. ನಾವು ಅದಕ್ಕೆ ಏನ್ ಮಾಡಬೇಕು ಅದಕ್ಕೆ ವ್ಯವಸ್ಥೆನ ನಾವು ಮಾಡ್ತೀವಿ.
ಸರ್, ಡ್ಯಾಮ್ನ ಆಯುಷ್ಯ ಕೇವಲ ಇನ್ನ ಮೂವತ್ತು ವರ್ಷ ಅಂತ ಮಾತ್ರ ಇರ್ತಕ್ಕ ಸರ್. ನೂರು ವರ್ಷ ಇದೆ, ಗಾಲಿ ಎಪ್ಪತ್ತು ವರ್ಷ ಹೋಗಿದೆ, ಇನ್ನ ಮೂವತ್ತು ವರ್ಷ ಮಾತ್ರ ಇರ್ತಕ್ಕಂಥ
ನೋಡಪ್ಪ, ನಾನು ಟೆಕ್ನಿಕಲ್ ಮನುಷ್ಯ ಅಲ್ಲ.
ನಾಯ್ಡು ಅವರೇ ಹೇಳಿರ್ತಕ್ಕಂಥದ್ದು ಸರ್.
ಟೆಕ್ನಿಕಲ್ ರಿಪೋರ್ಟ್ ಏನ್ ಅಫಿಷಿಯಲ್ ಆಗಿ ಬರಲಿ, ಅದಕ್ಕೆ ಏನ್ ಬೇಕೋ ಮುಂಜಾಗ್ರತೆ ನಾವು ಮಾಡ್ತೀವಿ.
ಅಲ್ಲ, ಆಯುಷ್ಯ ಹೆಚ್ಚಿಸ್ಲಿಕ್ಕೆ ಏನ್ ಬೇಕು ಅದೆಲ್ಲ ಮಾಡ್ತೀವಿ. ಡ್ಯಾಮ್.